Hello guys, welcome back another video. ತುಂಬ ದಿನದಿಂದ ವೀಡಿಯೋ ಹಾಕಲಿಲ್ಲ. ಇವತ್ತು ನಾನು ಸೆಕೆಂಡ್ ವೀಡಿಯೋ ಹಾಕ್ತಿದ್ದು. ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಮಾತ್ರ ಮುಂದೆ ವೀಡಿಯೋ ಹಾಕ್ತೇನೆ ಇರ್ತೇನೆ. ಸೊ ಇಲ್ದಿದ್ದರೆ ಹಾಕೋದಿಲ್ಲ.
Form up on me.
So that's why please support ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಹೆಚ್ಚಿನ ವೀಡಿಯೋಗಳನ್ನು ಹಾಕಲಿಕ್ಕೆ ತುಂಬ ಒಂದು ಮೋಟಿವೇಶನ್ ಸಿಗ್ತದೆ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ that's why ಕೊನೆವರೆಗೆ ನೋಡಿ ಏನಾಗ್ತದೆ ಅಂತ ನೋಡುವ. ನಾನೀಗ ಹೇಳ್ತಿದ್ದೇನೆ ಪೋಚಿಂಕಿಯಲ್ಲಿ ಯಾರ್ಯಾರು ಸಿಗ್ತಾರೋ ಗೊತ್ತಿಲ್ಲ. ಸೊ ನೋಡುವ, ಯಾರು ಹೇಳ್ದಿಲ್ಲ ಅಂತ ಎಣಿಸ್ಕೊತೇನೆ. ಸೊ ಸಿಕ್ತು, ಪಟ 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 ಲೂಟ್ ಮಾಡು ಗುರು. ತೇರೆ ಬಿನ ಜೀನಾ ಯಹಾಂ ಸೇ ಬರೀ ಇಲ್ಲಿ ಗನ್ನೇ ಇಲ್ಲ ಈ ಮನೇಲಿ. ಪೋಚಿಂಕಿಯಲ್ಲಿ ಗನ್ ಇಡುವುದಿಲ್ಲ ಗುರು. ಹಾಂ, ಸಿಕ್ತು ಸಿಕ್ತು. ಯಾವುದು ಎಮ್ ಫೋರ್ ಒನ್ ಸಿಕ್ಸ್ ಸಿಕ್ಕಿದೆ. ಓ ಗಯಾ. ಇಲ್ಲೆಲ್ಲ ಇದ್ದೆ ಈಗ ಒಬ್ಬ. ಇಲ್ಲೇ ಸೌಂಡೆಲ್ಲ ಕೇಳ್ತಾ ಇದೆ. ಮೋಸ್ಟ್ಲಿ ಎದುರಿದ್ದಾನೆ ಇರ್ಬೇಕು. ಎದುರೊಂದು ಮನೆ ತೋರ್ತಾ ಇದೆಯಲ್ಲ, ಅಲ್ಲಿದ್ದಾನೆ ನನ್ನ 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 ಪ್ರಕಾರ ಅನಿಸ್ತದೆ. ಇಲ್ಲಿ ಕೆಳಗೆ ಬಂದ ಗುರು, ಕೆಳಗಿದ್ದ ಕೆಳಗಿದ್ದ ಮೋಸ್ಟ್ಲಿ ಕೆಳಗಿದ್ದೇ ಇರಬೇಕು. ಈ ಒನ್ ಒನ್ ನಂಬರ್ ಎರಡು ನಂಬರ್ ಎಲ್ಲಿದ್ದಂದು ಗೊತ್ತಿಲ್ಲ. ಬಾಂಬ್ ಹಾಕ್ತ. ಹೋಗ್ತಾ ಇದ್ದೇನೆ. ಈಚೆಗೆಲ್ಲ ಈಚೆಗೆ ಎದುರೆಲ್ಲ ಇದ್ರೀಗ ಎಲ್ಲಿದ್ರಂದ್ರೆ ಗೊತ್ತಿಲ್ಲ. ಎದುರಿದ್ದ ಮಾರ, ಎದುರಿದ್ದ ಎದುರಿದ್ದ ದೋ ನಂಬರ್ ಬೋಸುಡಿಕೆ ಎಲ್ಲಿದ್ದೆ? ಎದುರಿದ್ದ ಎದುರಿದ್ದ. ಓ ಓ ಓ ಓ ಓ ಏನು ಗುರು ಈ ಥರ ಹೊಡ್ಕೊಂಡು. ಈ ಪಬ್ಜಿ ಈ B G M I ಇದೆ ಅಲ್ಲ ಗುರು, ಒಂದು ಸತಿ ನೀನು ಆಡೋದು ಬಿಟ್ಟಿದ್ರೆ ಇನ್ನೊಂದು ಸತಿ ನಿನಗೆ ಏನೋ ಒಂಥರ ಒಂಥರ ನ್ಯಾಕೆ ತಪ್ಪಿ ಹೋಗ್ತದೆ ಗುರು. That's the problem. ನಾನು ಟೂ ತೌಸಂಡ್ ಟ್ವೆಂಟಿಯಲ್ಲಿ ಆಡ್ತಿದ್ದೆ, ಅದ್ರ ಮೇಲೆ ಆಡಲೇ ಇಲ್ಲ. ಸೊ ಇವಾಗಿನಿಂದನೇ ಆಡಬೇಕು ಈ B G M I. ನೋಡುವ ಏನಾಗ್ತದೆ ಅಂತ. ನಿಮ್ಮೆಲ್ಲ ಸಪೋರ್ಟ್ ಸಿಕ್ಕಿದ್ರೆ ಮತ್ತೆ ನಾನು ವೀಡಿಯೋ ಹಾಕ್ತಾ ಇರ್ತೇನೆ, ಇಲ್ಲಾಂದರೆ ಇಲ್ಲಿಗೆ ನಿಲ್ಲಿಸ್ತೇನೆ.
ಏ ಜಸ್ಟ್ ಗುರು, ಅವನ ಹತ್ರ ಎ ಡಬ್ಲ್ಯೂ ಎಮ್ ಇದ್ದಿರೆ ಸೀದಾ ನಾಕೆ ನಾನು. ಎಂಚೋದು ನಾನು. ಅಯ್ಯೋ, ಇದಿಲ್ಲ ಬಿದ್ದು ಬಾಂಬ್. ಕಮಾನ್ ಗುರು, ಪೀಕ್ ಮಾಡು. ಪೀಕೆ ಮಾಡೋದಿಲ್ಲ ಗುರು ಇವನು. ಇವನ ಜೊತೆಗೆ ಇನ್ನೊಬ್ಬ ಇದ್ದ ಗುರು, ಟೋಟಲ್ ಇಬ್ಬರಿದ್ದಾರೆ. ಆಚೆಗೆ ಇನ್ನೊಬ್ಬರೊಟ್ಟಿಗೆ ಇನ್ನೊಬ್ರು ಹೊಡಿತಿದ್ದೇ ಇರಬೇಕು. ಬಂದ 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 ಬಂದ, ತಪ್ಪಿ ಹೋದ ಮಗ, ತಪ್ಪಿ ಹೋದ ತಪ್ಪಿ ಹೋದ. ನಂಗೆ ಬೀಳುತ್ತಿಗೆ ಹಿಂದೆ. ಓ ಶಿಟ್, ಮಿಸ್ ಆದ. ಬಾರೋ ಬಾರೋ. ಮೋಸ್ಟ್ಲಿ ನಾನು ಮನೇಲಿ ಇದ್ದೆ ಎಣಿಸ್ನೇನಲ್ಲ. ಶ್ಯೇ ಪಾಪ. ಕಲ್ಲು ಹೋಗ್ತಿದ್ದೆ, ಹೊಲ ಹೊಲಕ್ಕೆ ಹೋಗ್ತಿದ್ದೆ. ಅಲ್ಲಿ ಈಚೆಗೆ ಬತ್ತೆಗ, ಆಚೆಯಿಂದ ಈಚೆ ಬತ್ತೆಗ. ಪಟ ಪಟ ಒಳ್ಳೆ ಲೂಟ್ ಮಾಡಿದ್ದೆ ಗುರು ಇವನು. ತ್ರೀ ಎಕ್ಸ್ ಎಲ್ಲ ಇದೆ. ಬಾಟ್ ಬಾಟಲ್ಲಿದೆ, ಬಾಟಿ ಹೊಡಿತಿದ್ದೆ ಇಬ್ಬರು ಹೊಟ್ಟೆಗೆ ನಾನು ಅನ್ಕೊಂಡು. ಬಾಟಲ್ಲಿದೆ ಪಾಪ ಗುರು. ಈಗ ಈಗ ಹೊಡಿಬೇಕಿದೆ. ವೆಯ್ಟ್ ವೆಯ್ಟ್ ವೆಯ್ಟ್. ಹಾಂ, ಅವ್ರು ಅವ್ರೇನು ತಿಳ್ಕೊಂಡ್ರು ಗೊತ್ತಾ? ನಾನು ಅನ್ಕೊಂಡು ಆ ಬಾಟ್ ಹೊಡಿತಿದ್ದಾರೆ, ನಾನು ಈಚೆ ಬಂದಿದ್ದೀನಿ. ಬಾಟ್ ಹೊಡೆದು ಇಬ್ಬರು ಸತ್ತವ್ರೆ. ಎಲ್ಲಿದ್ದರು? ಎಲ್ಲಿ ಹೋದ್ರು ಗುರು? ಹ್ಯಾಕರೇನು? ಓ ಇಲ್ಲ, ಒಬ್ಬ ಇಲ್ಲಿದ್ದ, ಇನ್ನೊಬ್ಬ ಮೋಸ್ಟ್ಲಿ ಮೇಲೆ ಇದು ಮೇಲೆ ಇರ್ಬೋದು. ಮೇಲೆ ಹೋಗುವ. ಇನ್ನೊಬ್ಬ ಇಲ್ಲೇ ಇದ್ನಲ್ಲ. ತೇರೇ ಓ ಶಿಟ್, ಇನ್ನೊಬ್ಬ ಇದ್ದ. ಇನ್ ಇವನ್ ಟೀಮೇಟ್ ಇನ್ನೊಬ್ಬ ಇದ್ದ. ಮೋಸ್ಟ್ಲಿ ಅವನಿಗೇನು ಆಡೋಕ್ಕೆ ಬರೋದಿಲ್ಲ ಇರಬೇಕು. ಏನೋ ಬಂದು ಫುಟ್ ಸ್ಟೆಪ್ ಕೇಳ್ ಕೇಳ್ದಂಗೆ ಆಯ್ತಪ್ಪ. ಇಲ್ಲಿ ಎದುರು ಮನೇಲಿದ್ದಂಗೆ, ಎದುರು ಮನೇಲಿದ್ದ I think.
ಎಷ್ಟು ಪೀಕ್ ಮಾಡ್ತಾ ಗುರು, ಪಕ್ಕ ಹೋದ ಆಚೆಗೆ. ಇದು ಫಿನಿಶ್ ಆಗ್ತಿದ್ದ. ಪುಷ್ ಮಾಡುದಾ? ಪುಷ್ ಹೋದ ಮಗ. ಇವನೇ ಇವನೇ ಕೊನೆಯನಿರ್ಬೇಕು. ಇಬ್ಬರು. ಗುರು ಝೋನ್ ಬಂತು, ಝೋನ್ ಬಂತು. ಇಲ್ಲೆಲ್ಲ ಗಾಡಿ ಇಲ್ಲ ಇರಬೇಕು. ನೋಡ. ಸ್ವಲ್ಪ ಹೀಲ್ ಮಾಡುವ. ಒಂದು ಯಾವನಾರು ಒಂದು ಕೊಟ್ಟರೆ, ಒಂದು ಗನ್ ಕೊಟ್ಟರೆ ಸೀದಾ ಫಿನಿಶೇ ನಾನು. ಸೋ ಬಂತು ಬಂತು. ಅದೇ ಬ್ರೋ, ಎಲ್ಲ ಹೇಗಿದ್ದೀರಾ? ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಏನಂತ ಕಮೆಂಟ್ ಮಾಡಿ. ಚೇಂಜ್ ಮಾಡೋಲ್ಲ. Let's go bro, let's go. ಈಗ ಗ್ಯಾರಂಟಿ ಬ್ರಿಡ್ಜಲ್ಲಿ ಬ್ಲಾಕ್ ಮಾಡಿರ್ತಿದ್ದಾರೆ. Guarantee block. ನಾವು ಟೂ ತೌಸಂಡ್ ನೈನ್ಟೀನಲ್ಲಿ ಆಡೋತಿ ಬ್ರಿಡ್ಜ್ ಪಾಸ್ ಆಗ್ಲಿಕ್ಕೆ ಆಗೋದಿಲ್ಲ ಗುರು. ಆ ಥರ ಫುಲ್ ಬ್ರಿಡ್ಜ್ ಮೇಲೆಲ್ಲ ಹತ್ಕೊಂಡೆಲ್ಲ ಹೊಡಿತಿದ್ರು. ಈಗ ಅಷ್ಟು ಆ ಥರ ಎಲ್ಲ ಇಲ್ಲ. ಬರ್ತಾ ಈಗ ಬರ್ತಾ ಈಗ ಆಚೆ ಆಚೆಯಿಂದ ಈಚೆ ಬರ್ತಾ ಈಗ. ಪಕ್ಕ ಬರ್ತಾರೆ ಈಗ, ಪಕ್ಕ ಬರ್ತಾರೆ. ಬಂದರು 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 ಬಂದರು. ಅಯ್ಯೋ ಗುರು, ಇವ ಎಲ್ಲಿಂದ ಬಂದ ಗುರು? ಛೇ, ನಾನು ಯಾಚೆ ಮಧ್ಯೆ ಇದ್ದು ಮಧ್ಯೆ ರೋಡಲ್ಲಿದ್ದೀನಿ. ಇವ ಯಾವ ಸೈಡ್ ಹಿಂದಿಂದ ಬಂದಲ್ಲ? ಏ ಇಲ್ಲೊಬ್ಬಿದ್ದ ಗುರು. ಇಲ್ಲಿ ಇವನು ಹೊಡೆದ ನನಗೆ. ಮೋಸ್ಟ್ಲಿ ಇವನೇ ಹೊಡೆದೇ ಇರಬೇಕು.